ನಮಸ್ತೆ ಎಂಟಿವಿ ನ್ಯೂಸ್ ಕನ್ನಡ ವಾಹಿನಿಗೆ ಸ್ವಾಗತ ಬೆಳಗಾವಿ ಜಿಲ್ಲೆಯ ಕಿತ್ತೂರು ತಾಲೂಕಿನ ತಹಸೀಲ್ದಾರ್ ಕಚೇರಿಯಲ್ಲಿ ಕಿತ್ತೂರು ಶಾಸಕ ಬಾಬಾ ಸಾಹೇಬ್ ಪಾಟೀಲ್ ತಹಸೀಲ್ದಾರ್ ರವೀಂದ್ರ ಹಾದಿಮನಿ ಹಾಗೂ ತಾಲೂಕು ಪಂಚಾಯಿತಿ ಇಒ ಸಂತೋಷ್ ತಹಸೀಲ್ದಾರ್ ಆರ್ ಎಸ್ ನೇಸರ್ಗಿ ನೇತೃತ್ವದಲ್ಲಿ ಮಳೆಗಾಲದಲ್ಲಿ ಕೈಗೊಳ್ಳಬೇಕಾದ ಮುಂಜಾಗ್ರತಾ ಕ್ರಮಗಳ ಬಗ್ಗೆ ತಾಲೂಕಿನಲ್ಲಿ ಸಂಭವಿಸಬಹುದಾದ ಅನಾಹುತಗಳ ಬಗ್ಗೆ ಎಲ್ಲ ಅಧಿಕಾರಿಗಳೊಂದಿಗೆ ಚರ್ಚೆ ಮಾಡಿ ಜಾಗೃತಿ ವಹಿಸುವಂತೆ ಸೂಚನೆ ಕೊಡಲಾಗಿದೆ ಈ ಸಂದರ್ಭದಲ್ಲಿ ಕಿತ್ತೂರು ಕರ್ನಾಟಕ ರಾಜ್ಯ ರೈತ ಸಂಘದಿಂದ ರೈಲ್ವೆ ಇಲಾಖೆ ಪರಿಹಾರದ ಹೆಚ್ಚಳಕ್ಕೆ ಸಂಬಂಧಪಟ್ಟಂತೆ ಮನವಿ ಸಲ್ಲಿಸಲಾಗಿದೆ ಸೈಂಟಿಫಿಕ್ ಆಗಿ ಇವತ್ತಿನ ಮಾರ್ಕೆಟ್ ರೇಟ್ ಇಲ್ಲಿ ಅದು ಕೊಡುವಂತ ಮಾಡ್ತೀವಿ ಕೂಡ ಒಂದು ಸ್ವಲ್ಪ ಜನ ಅದರಲ್ಲಿ ನಮ್ಮ ಸಾವಿರ ರೂಪಾಯಿ ನಲವತ್ತೈದು ಮಾಡ್ಯಾವ್ರು ಇದು ಮೂವತ್ತೈದು ಮಾಡ್ಯಾವ್ರು ಆಗಿದ್ದಾಗನಾ ಒಬ್ಬರು ಲಿಂಗಲ್ ಈಗ ಒಬ್ಬರು ಕನ್ಸಲ್ಟ್ ಮಾಡಿದೆ ಅವ್ರು ಬೇಕಾದ್ರು ಮಾಡಿದೆ ನಮ್ಗೆ ಕೋರ್ಟ್ ರೇಟ್

ಈ ಸಂದರ್ಭದಲ್ಲಿ ತಾಲೂಕಿನ ಎಲ್ಲಾ ಗ್ರಾಮ ಲೆಕ್ಕಾಧಿಕಾರಿಗಳಿಗೆ ಕಂದಾಯ ಇಲಾಖೆ ವತಿಯಿಂದ ಲ್ಯಾಪ್ಟಾಪ್ಗಳನ್ನು ವಿತರಣೆ ಮಾಡಲಾಗಿದೆ ನಂತರ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ್ ನಡೆಸಿದ ಸಂವಾದದಲ್ಲಿ ಮಾತನಾಡಿದ ಬಾಬಾ ಸಾಹೇಬ್ ಪಾಟೀಲ್ ಮಾತನಾಡಿದರು ಸಂಭ್ರಮ ಮತ್ತು ಈ ವರ್ಷ ಕೂಡ ನಾವು ಏನು ಕೇಸ್ ಮಾಡುವಂಥ ನಾವು ಮೊದಲ ಪ್ರಿಕಾಷನರಿ ಮಾಡಿದ್ರೆ ಇನ್ನೂ ಸರಳ ರೀತಿಯಿಂದ ಹೋಗ್ತೈತೆ ಎಲ್ಲರಿಗೂ ಕೋಆರ್ಡಿನೇಷನ್ ಮಾಡ್ಕೊಂಡು ತಮ್ಮ ತಮ್ಮ ಅಭಿಪ್ರಾಯಗಳನ್ನು ಮಾಡಿದ ಅದು ಒಂದು ಯುವ ಅನುಕೂಲ ಆಗ್ತೈತಿ ಸರಳವಾಗಿ ಅದ ಮ್ಯಾನೇಜ್ ಆಗ್ತೈತೆ ದೃಷ್ಟಿಯಿಂದ ಹೇಳಿದ್ದೆವು ಅದಕ್ಕೆ ಮಾತನಾಡಿದ ಶಾಸಕರಾಗಿರ್ತಕ್ಕಂಥ ಶ್ರೀ ಬಾಬಾ ಸಾಟೇಲು ಸಿಕ್ಕವರು ಈಗ ಮಳೆಗಾಲ ಬೇರೆ ಪತ್ರ ಆಗಿದೆ ಈಗ ಮುಂಜಾಗ್ರತಾ ಕ್ರಮಗಳು ಅಧಿಕಾರಿಗಳು ಸಭೆ ನಡೆಸಿದ್ದಾರೆ ಸರ್ ಏನೇನು ಕ್ರಮ ಕ್ರಮ ಅಂದರೆ ಯೂಜ್ವಲಿ ವಾಡಿಕೆಗಿಂತ ಸ್ವಲ್ಪ ಆನೇನು ಎವರೇಜ್ ಅಬವ್ ಎವರೇಜ್ ಐತಿ ರೈನ್ ಫಾಲ್ ಮೀಟರಾಲಜಿಕಲ್ ರಿಪೋರ್ಟ್ಗಳ ಪ್ರಕಾರ ಅದಕ್ಕೆ ಅದಕ್ಕೆ ಅನುಗುಣವಾಗಿ ನಾವು ಕೂಡ ತಾಲೂಕು ಆಡಳಿತದವರು ಎಲ್ಲ ಪಂಚಾಯಿತಿಯ ಪಿ ಒಗಳಾಯಿತು ಹಿರಿಯ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ಸುಮ್ ಡಿಸಾಸ್ಟರ್ ಏನಾದರೂ ಪ್ರಿಕಾಷನರಿ ಮೆಜರ್ ತಗೊಂಡು ನಿಂದಿರಬೇಕು ಈಗ ಹಸೆ ಮೆಣಸಿಕಾಯ್ದು ರೀತಿ ಸಾಕಷ್ಟು ನಾಶ ಆಗಿದೆ ಸರ್ ಮಳೆಗಾಲಕ್ಕೆ ಸಾಕಷ್ಟು ಹಸೆ ಮೆಣಸಿಕಾಯಿ ರೈತರುಗಳಿಗೆ ಏನಾದರೂ ಬೆಳೆ ಏನೂ ಇದಾಗಿಲ್ಲ ಸರ್ ವಿಶೇಷ ಕಾಳಜಿ ವಹಿಸ್ತೀರ ಸರ್ ನಾನು ಬರೀತೀನಿ ಡೆಫಿನೆಟ್ ಆಗಿ ರೈತರ ಪರವಾಗಿ ಬರೀತಾನೆ ಯಾಕಂದ್ರೆ ಬೇಸಿಕಲಿ ಅದು ನಮ್ಗೆ ಗೊತ್ತಾಯ್ತಿ ಯಾವ್ದಾದ್ರು ಅನ್ನೋದು ಡೆಫಿನೆಟ್ಲಿ ಸ್ವಲ್ಪ ಕ್ರಾಪು ಏರಿಯಾನು ಹೆಚ್ಚು ಬಂತು ಈ ಸಲ ಅದ್ರ ಜೋಡಿ ಕ್ರಾಪು ಈಲ್ಡು ಸರಿ ಬಂತು ಹಿಂಗಾಗಿ ಡ್ರಾಸ್ಟಿಕಲಿ ಡೌನ್ ಆಯ್ತು ಅಟ್ಲೀಸ್ಟ್ ರೈತರಿಗೆ ಅವ್ರ ಹಾಕಿದಂಥ ಎಕ್ಸ್ಪೆನ್ಸಸ್ ಬರಬಾರ ಬರುವಂತ ದೃಷ್ಟಿಯಲ್ಲಿ ಏನಾರು ಸರ್ಕಾರ ಮಾಡ್ರಂತ ಬರೀತೀವ್ ಏನು ತೊಂದರೆ ಇಲ್ಲ ತಾಲೂಕಿನ ಎಲ್ಲ ಇಲಾಖೆಗಳ ಅಧಿಕಾರಿಗಳು ಉಪಸ್ಥಿತರಿದ್ದರು ಸುದ್ದಿಗಾಗಿ ಎಂಟಿವಿ ನ್ಯೂಸ್ ಟ್ವೆಂಟಿ ಫೋರ್ ಇಂಟು ಸೆವೆನ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ಲೈಕನ್ ಅನ್ನು ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ